Piriyapattana ತಾಲೂಕಿನ ದಿವಂಗತ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸ್ ಅವರ ಹುಟ್ಟೂರಾದ ಬೆಟ್ಟತುಂಗ ಸೇರಿದಂತೆ ಹಲವು ಗ್ರಾಮಗಳ ಅಭಿವೃದ್ಧಿಗಾಗಿ ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವ ಮತ್ತು ಸ್ಥಳೀಯ ಶಾಸಕ ಕೆ ವೆಂಕಟೇಶ್ ಅವರು ಇಂದು ಸುಮಾರು 10 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, Piriyapattana ತಾಲೂಕಿಗೆ ನಾನು ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ತಂದಿರುವುದು ನನಗೆ ಹೆಮ್ಮೆ ಮತ್ತು ಸಂತೋಷ ತಂದಿದೆ. ಮುಂದಿನ 3 ವರ್ಷಗಳ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ತಂದುಕೊಡಲು ಬದ್ಧನಾಗಿದ್ದೇನೆ ಎಂದು ಹೇಳಿದರು. ಮರದೂರು, ಮುಡ್ಲುಕೊಪ್ಪಲು, ವಡ್ಡರಹಳ್ಳಿ, ಬೆಟ್ಟತುಂಗ, ಕೆಳಗಳಕೊಪ್ಪಲು, ಚಿಕ್ಕಮಳಲಿ, ಗೋರಹಳ್ಳಿ, ಹಡಗನಹಳ್ಳಿ, ಕೌಲನಹಳ್ಳಿ ಹಾಗೂ ಹರಿನಹಳ್ಳಿ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಲಾಯಿತು. ಶಾಸಕರ ಪಟ್ಟಿಯಲ್ಲಿ ತಾನು ಪಿರಿಯಾಪಟ್ಟಣಕ್ಕೆ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ಹೆಮ್ಮೆ ಹೊಂದಿದ್ದೇನೆ ಎಂದು ವೆಂಕಟೇಶ್ ತಿಳಿಸಿದರು. ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲೂ ನನ್ನ ಹೆಸರಿನ ನಾಮಫಲಕಗಳಿವೆ. ದಿವಂಗತ ಮಾಜಿ ಸಚಿವ ಎಚ್.ಎನ್. ಚನ್ನಬಸಪ್ಪ ಅವರ ಅವಧಿಗಿಂತಲೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ ಎಂದು ಅವರು ಅಭಿಮಾನದೊಂದಿಗೆ ಹೇಳಿದರು.
ಈಗ ಏನೇನು ನಾವು ಈ ಕ್ಷೇತ್ರದಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಏನೇನು ಮಾಡ್ಬೋದು ಅದನ್ನೆಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ನಿಮಗೆಲ್ಲ ಗೊತ್ತಿದೆ, ಕುಸುಮ್ ಯೋಜನೆ, ಕುಸುಮ್ಸಿ ಯೋಜನೆ ಈಗೆಲ್ಲ ನಾವು ಗುದ್ಲಿ ಪೂಜೆ ಮಾಡಿ ಮುಖ್ಯಮಂತ್ರಿಗಳು ಕೇಳಿ ಶಂಕುಸ್ಥಾಪನೆ ಮಾಡಿಸಿದ್ದೀವಿ. ಅವೆಲ್ಲ ಈಗ ಎಸ್ಟಿಮೇಟ್, ಇನ್ನೂ ಪ್ಲ್ಯಾನ್ ಎಲ್ಲ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಅವೆಲ್ಲ ಪ್ರಾರಂಭ ಆಗಿ ನಿಮ್ಗೆ ಕರೆಂಟ್ ನಾವು ಕೊಡೋಕೆ, ನಿಮಗೆ ರೈತರುಗಳಿಗೆ ಹಗಲೊತ್ತೇ ನಾವು ನಿಮಗೆ ಕರೆಂಟು ಕೊಡೋಕ್ಕೆ ಸಾಧ್ಯ ಆಗ್ತದೆ. ಯಾರ್ಯಾರು ಬೋರ್ವೆಲ್ ಹಾಕ್ಕೊಂಡಿದ್ದಾರೆ ಅವ್ರಿಗೆಲ್ಲ ಹೆಚ್ಚು ಅನುಕೂಲ ಆಗ್ತದೆ. ನಿಮಗೆಲ್ಲ ಹಾಗೆ ನಿಮ್ಗೆ ನಿರಂತರವಾಗಿ ನಿಮ್ಗೆ ಕರೆಂಟ್ ಸಿಗುತ್ತೆ. ಹೀಗಾಗಿ ಇಂಥ ಯೋಜನೆಗಳೆಲ್ಲ ಜಾರಿ ಆದರೆ ನಮ್ಮ ತಾಲೂಕಿದ್ದು ರೈತರಿಗೆ ಸಹಾಯ ಆಗ್ತದೆ ಮತ್ತು ಅಭಿವೃದ್ಧಿ ದಿಕ್ಕಿನತ್ತ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ರೈತರು ಕಷ್ಟಪಟ್ಟು ಕೆಲಸ ಮಾಡೋರಿಗೆ, ಚೆಂಗಲ್ ಮಾಡೋರಿಗೆ ಏನು ಮಾಡೋಕ್ಕಾಗಲ್ಲ. ಯಾರು ಕಷ್ಟಪಟ್ಟು ದುಡಿತಾರೆ, ಕೆಲಸ ಮಾಡ್ತಾರೆ, ಅವ್ರಿಗೆ ಯೋಜನೆಗಳಿಂದ ಭಾಳ ಅನುಕೂಲ ಆಗುತ್ತೆ. ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದಲೇ ಇವನ್ನೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸಮಗ್ರವಾಗಿ ಈ ಕ್ಷೇತ್ರ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಖಂಡಿತ ಮಾಡ್ತಾ ಇದ್ದೀವಿ. ಅದು ನಮ್ಗೆ ಆಶೀರ್ವಾದ. 6 ಸಲನೂ 9 ಚುನಾವಣೆಗೆ ನಿಂತಿದ್ದೀನಿ ನಾನು. 9 ಚುನಾವಣೆಯಲ್ಲಿ 3 ಸೋಲ್ಸಿದ್ದೀರಿ, 6 ಗೆಲ್ಸಿದ್ದೀರಿ. ಅದು ನಿಮ್ಮ ಋಣ ಎಲ್ಲ ತೀರಿಸ್ಬೇಕಲ್ಲ ನಾವು. ಏನೋ ಎಲ್ಲ ಬೇರೆಯವ್ರಿಗೆ ಬರೀ ಬುರುಡೆ ಬಿಟ್ಕೊಂಡು ಹೋಗೋಕ್ಕಾಗೋದಿಲ್ಲ ನಾವು. ಏನೋ ಏನು ಮಾಡಿದ್ರೆ ಸುಮ್ಮನೆ ನಾವು ಮಾಡ್ದೋ ಮಾಡ್ದೋ ಅಂತ ಬುರುಡೆ ಬಿಟ್ಕೊಂಡು ಹೋದ್ ಜನಗಳು ಇದ್ದಾರೆ. ವಾಸ್ತವವಾಗಿ ಜನರಿಗೆ ಏನ್ ಬೇಕೆಲ್ಲ ಮಾಡಿರ್ತಕ್ಕಂಥದ್ದು ನೈಕೆ ಬೈ ಬರಪ್ಪ, ಯಾರು ಮಾಡಿರೋದು? ವಾಸ್ತವವಾಗಿ ಈ ತಾಲೂಕಿನಲ್ಲಿ ಏನು ಅಭಿವೃದ್ಧಿ ಕೆಲಸ ಆಗಿದೆ ನೀವು ಚನ್ನಬಸಪ್ಪನ ಕಾಲದಿಂದ ನೋಡಿರ್ಬೇಕಾದ್ರೆ, ಚನ್ನಬಸಪ್ಪನ ಕಾಲದಿಂದನೂ ಅವರು ಮಂತ್ರಿ ಆಗಿದ್ದಾಗಲೂ ನೋಡಿ ಯಾರ್ಯಾರ ಕಾಲದಲ್ಲಿ ಏನೇನಾಗಿದೆ, ಏನೇನು ಅಭಿವೃದ್ಧಿ ಕೆಲಸಗಳಾಗಿದೆ ಅಂತ ಹೇಳಿ ನಿಂತಿದ್ರಿ. ಸರ್ವೆ ಮಾಡ್ಬಿಟ್ಟು ಪತ್ರಿಕಾ ಹೇಳೋ ಸರ್ವೆ ಮಾಡ್ಬಿಡಿ ನೀವೆಲ್ಲ ಹೋಗಿ. ಯಾವ್ಯಾವ ಊರಲ್ಲಿ ನನ್ನ ಹೆಸರು ಬಿಟ್ಟು ಎಲ್ಲಾರು ಬೇರೆ ಹೆಸರು ಇದೆ ಅಂತ ಒಂದು ಹೇಳಿ ನೋಡಿ. ನನ್ನ ಹೆಸರು ಬಿಟ್ಟು ಬೇರೆ ಒಂದು ಒಂದು.